ದೇವ್ರಿಗೆ ಹೊಡೆದಿವೆಲ್ಲ ಕೊಬ್ಬರಿ ಹಾಗೆ ಇದೀವಿ ನೋಡ್ರಿ. ಟೆಂಗ ಎಲ್ಲ ಟೆಂಗ ತುರಿದು ಇದಕ್ಕೆ ಹಿಂಗೆ ಮಾಡೀನಿ.
ಈ ಮನೆಗೆ ಬಂದ್ ಬಳಕ ಮಕ್ಕಳಾಗ್ಯಾವ.
ಟುಡು ಟುಡು.
ಅದೇ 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 ಅದೇ.
ಅದೇ ಅದೇ. Hi everyone, welcome back to the new vlog. Sammu ಸಟ್ಕೊಂಡು ಕುಂತಾಳ. ಮೊಬೈಲ್ ಬೇಕಂತ ನೋಡ್ರಿ. ಮೊಬೈಲ್ ಆಡಬಾರ್ದು ಅಂತ ಹೇಳಿದ್ರೆ ಮೊಬೈಲ್ ಬೇಕು ಬೇಕಂತಾರ ಮಕ್ಕಳು. ನಾವು ಸ್ಕೂಲಿಂದ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡೋದು ಈ ಕಡೆ ಬಂದೀವಿ. ಯಾಕಂದ್ರೆ ಗೊತ್ತೇ ಇದೆ ಎಲ್ಲರಿಗೂ, ಮನೆ ಶಿಫ್ಟ್ ಮಾಡತ್ತಾರ. ಸೊ ಇನ್ನೊಂದು ಸ್ವಲ್ಪ ಸಾಮಾನ್ಯ ಎಲ್ಲ ಕಟ್ಟವಿದ್ದು. ಶ್ವೇತಾ ಇದ್ಲಂದ್ರೆ ನಂಗೆ ಟೆನ್ಷನ್ ಇರ್ತಿರ್ಲಿಲ್ಲ ಅಷ್ಟು. ಬಟ್ ಈಗ ಶ್ವೇತಾನೂ ಇಲ್ಲಲ್ಲ, ಮಮ್ಮಿ ಒಬ್ಬಕಾತಾಳ ಅಂತ ಹೇಳಿ ಬಂದಂಗೆ ಆಗ್ಯದ. ಅವನು ಈಗ ಬಂದನ ಆಫೀಸ್ಲಿಂದ.
ಈ ಮನೆಗೆ ಬಂದ್ ಬಳಕ ಮಕ್ಕಳಾಗ್ಯಾವ.
ಟುಡು ಟುಡು.
ಅದೇ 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 ಅದೇ.
ಅದೇ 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 ಅದೇ.
ಹ್ಞೂ.
ರೂಮ್ನಾಗೆಲ್ಲ ಕತ್ತಲು ಕತ್ತಲು ಅದ ನೋಡ್ರಿ, ಹೊರಗೆ ಬೆಳಕದ. ರೂಮ್ನಾಗಿದ್ದೀನಿ, ಹಂಗಾಗಿ ಸಮ್ಮು ಮಲಗ್ಸಕತ್ತೀನಿ. ಸಮ್ಮು ಸ್ಕೂಲಿಗೆ ಜಲ್ದಿ ಹೋಗಿರ್ತಾಳಲ್ಲ, ಎದ್ದು ನಿದ್ದೆ ಬಂದು ಅದಕ್ಕೆ ಮನ್ಯಾಗಿದ್ರೆ ಮಲ್ಕೊಳಲ್ಲ. ಇವತ್ತು ಯಾಕೋ ನಿದ್ದೆ ಹೊಂಟದಂತ ಊಟ ಮಾಡಿಸೀನಿ. ಈಗ ಮಲ್ಕೊಳಗತ್ತಾಳ, ಸ್ವಲ್ಪ ಮಲಗಿಸ್ಬೇಕಂತ ಬಂದೀನಿ. ಮಲ್ಕೊಂಡ್ಲು ಅಂದ್ರೆ ಮತ್ತೆ ಫ್ರೀ ಆಗ್ತೀನಿ, ಹೋಗ್ತೀನಿ. ಮತ್ತೆ ದೊಡ್ಡಕ್ಕನೇ ಹೇಳ, ಸಣ್ಣಕ್ಕೇನಿಲ್ಲ. ಅದನ್ನು ಸ್ವಲ್ಪ ಅಲ್ಲಿ ಹೊರಗೆ ಗೋಣ ಹಿಂಗೆ ಮಲ್ಕೊಂಡಿಳು, ಅದು ಹಿಡಿತದಂತ ಎತ್ಕೊಂಬಂದೀನಿ ಅಷ್ಟೇ. ಎಲ್ಲ ಹಾಕಮಿದ್ರಾಗ
ಹ್ಞೂ.
ನೀ ಹಿಂಗೆ ಹಾಕದ? ಹ್ಞೂ.
ಹ್ಯಾಂಗ ಆಗ್ತಿರ್ತೀವಿ?
ಇಲ್ಲಿ.
ಒಂದು ಸೌನರೇ.
ಎದಕ್ಕಪ್ಪ? ಕಾಲ್ ಮಾಡ್ಬೇಕು. ಖಾಲಿ ಇಲ್ಲಲ್ಲ, ಖಾಲಿ ಇಲ್ಲಲ್ಲ. ಕುಕ್ಕರ್ ಬೇಡ ಈಗ.
ಇದ್ರಾಗ ಹೆಂಗೆ ಆಗ್ತದೆ?
ಅಲ್ಲ, ಈಗ ಬೇಕಾಗಲ್ಲ ಈಗ.
ಹೆಜ್ಜೆ ಗುಜ್ಜ ಆಗ್ತದೆ ಇವು ಬಾಂಡೆಗಳು. ಹ್ಞೂ.
ತಗಡ ಹತ್ತಂಗಲ್ಲ ಕೈ.
ಹ್ಞೂ.
ಸಾಕ?
ಹ್ಞೂ.
ಎತ್ತಕ್ಕಾಗಲ್ಲ, ಹರಿತು.
ಹ್ಞೂ. ಹಾಕ.
ಕನ್ನಡಿಗ ಮಾಡಿ ಹೊತ್ಕೊಂಬಂದದ. ಆಯ್ತಮ್ಮ, ಹೊಂಟಿನ ನೋಡ ಮಮ್ಮಿ. ಆಯ್ತು, ಬಾಯ್. ಹೆಂಗೆ ನಡೀತದ ನಿದ್ದೆಲ್ಲ ಹೋಯ್ತಾ? ಮಳೆ ಹೊಂಟದ ನೋಡ್ರಿ, ಮಳೆಗೆ ಹೋಯ್ದಂತ ಸಣ್ಣದ ಮಳೆ, ಛತ್ರಿ ಅವನ ಕೈಯಾಗದ. ಮಮ್ಮಿ ಮನೆಯಿಂದ ಬಂದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಬಲ್ಲಿ ದೀಪ ಹಚ್ಚಿ ನೋಡ್ರಿ. ಇದು ಹೊರಗಿನ ದೀಪ. ಹೊರಗಂದ್ರೆ ಗಣೇಶ ಕೂಡ್ಸಿವಲ್ಲ, ಅಲ್ಲೂ ದೀಪ ಹಚ್ತೀವಿ ದಿನಾಲು ಪೂಜೆ ಮಾಡಿ. ಇದು ಕೃಷ್ಣಂದೇನದ ಅಲ್ಲ, ಇದು ಕಂಬದ ಮೇಲೆ ಏರಿ ಬೆಣ್ಣೆ ಕದಿಯೋದು ಸಹ ನಾನೇ ಮಾಡಿರೋದು ನೋಡ್ರಿ. ಇದು ಗಣೇಶ, ಇದು ದೇವ್ರ ಬಲ್ಲಿ ದೀಪ ಒಳಗಿಂದು. ಸೊ ಹಾಗಾಗಿ ಒಳಗೆ ದೇವ್ರ ಬಲ್ಲಿ ದೀಪ ಬೇರೆ ಇರ್ತದ, ಗಣೇಶನ ದೀಪ ಬೇರೆ ಅದ. ಸೊ ವರ್ಷ ಪೂರ್ತಿ ಹಾಗೆ ನಡ್ಕೊಂಬರ್ತದ. ಅದಾದ್ಮೇಲಿಂದೆ ಮುಂದಿನ ಚಹಾ ಅದು ಕುಡಿತೀವಿ ದೇವ್ರ ಬಲ್ಲಿ ದೀಪ ಹಚ್ಚಿದ್ಮೇಲೆ. ಸೊ ಇದು ರುಟೀನ್ ಆಗಿಬಿಟ್ಟದ ನಮ್ಮದು. ಪೂರಾ ಎಂಥ ಪರಿ ಮಾಡಿ ಹೊತ್ಕೊಂಬಂದು ನೋಡ್ರಿ. ಪೂರಾ 6 ಗಂಟೆ ಆಗ್ಯದನ ಈಗ. ಫುಲ್ ಕತ್ತಲು ಬಂದ್ಬಿಟ್ಟದ. ಮೊಬೈಲ್ನಾಗ ಏನೋ ಬೆಳಕು ಕಾಣ್ಲತ್ತದ, ಬಟ್ ಹೊರಗಿಂದ ನೋಡಿದ್ರೆ ಪೂರಾ ಕತ್ಲದ ಮನೆ ಎಲ್ಲ ಹೊರಗೆಲ್ಲ. ಸೊ ಬೆಳಕು ಬೆಳಕದ. ಬಂದು ಚಲೋ ಆಯ್ತು, ಜಲ್ದಿ ಬಂದು ಸೇರಿದೆ ಒಂದು ಚಲೋ ಆಯ್ತು ಮನ್ಯಾಗ. ಇಲ್ಲಾಂದ್ರೆ ಮಳ್ಯಾಗ ಸಿಗ ಹಾಕೋಬೇಕಾತಿತ್ತು. ಛತ್ರಿ ತೊಗೊಂಬಂದೀವಿ ಅಂದ್ರೂ ಸ್ವಲ್ಪ ಇರ್ತದಲ್ಲ, ಮೈ ತೊಯ್ದೇ ಬಿಡ್ತದೆ, ಎಲ್ಲರೂ ನಿಂತ್ಕೊಂಡು ಮಾಡಿ ಬರ್ಬೇಕಾತಿತ್ತು. ಸೊ ಮಕ್ಕಳದು ಓದೋದ, ನಾಳೆಗೆ ಎಕ್ಸಾಮ್ ಅದ ಅಂತ ಬಂದ ಕೂಡಲೇ ಓದ್ಕೋತ ಕುಂತಾರ ನೋಡ್ರಿ. ಯಾಕೆ ತಂದಿಟ್ಟಿದಿಲ್ಲಿ?
ಸನ್ಲೈಟ್ ಬೀಳುತ್ತೆ.
ಸನ್ಲೈಟ್ ಅಲ್ಲೂ ಬೀಳ್ತಿತ್ತು.
ಅಲ್ಲಿ ಬೀಳ್ತಿರ್ಲಿಲ್ಲ.
ಏ ಬರ್ತಿತ್ತು ಬಿಸಿಲು ಅಲ್ಲೂ.
ಮಧ್ಯಾಹ್ನನೂ ಬೀಳ್ತಿರ್ಲಿಲ್ಲ ಅಲ್ಲಿ. ಇಲ್ಲಿ ಅಷ್ಟ್ ಚಂದ ಡೈರೆಕ್ಟ್ ಅದಕ್ಕೆ ಬೀಳ.
ಕಾಲಾಗ ಆತದೋ ಇಲ್ಲಿ ನಡೀತದ ಹೆಂಗ ಉಲ್ಟಾ ಇದಾತದ ನೋಡೋದು. ಈಗ ಮಾವಿನ ಗಿಡ ಎಲ್ಲಿ ತಂದಿಟ್ಟ ನೋಡ್ರಿ. ಇದ್ರ ಬಾಜು ನಾ ಎಲ್ಲಿ ಹೋಯ್ತಂತ ಅಲ್ಲಿ ಹುಡುಕ್ಲಾಗತ್ತೀನಿ, ನೋಡಿದ್ರಾಗ ಇಲ್ಲಿ ಬಂದ್ ಕುಂತು. ಇಷ್ಟ ಆಗ್ಯದ ಈಗ ಸಣ್ಣದು ಮಾವಿನ ಗಿಡ. ಶುರು ಆಯ್ತು ಮಳೆ ಜೋರು, ಕಾಣಲ್ಲಿ ಮುಗ್ಬಿಟ್ಟು ಚಾಲು ಆಯ್ತು. ಬ್ರೆಡ್ ಪ್ಯಾಕೆಟ್ ಹಿಡ್ಕೊಂಡೆ ತಿರ್ಗಾಡ್ಲತ್ತೀನಿ, ಟೋಸ್ ಮಾಡ್ಬೇಕಂತ ಹೇಳಿ. ಬ್ರೆಡ್ ಎದ್ಕೊಂಡು ತಿನ್ನಲ್ಲ, ಇಷ್ಟಪಡಲ್ಲ ಅವರು. ಈಗ ಇಲ್ಲಿ ಚಾಕ್ ಇಟ್ಟೀನಿ, ಇಲ್ಲಿ ಬ್ರೆಡ್ ಟೋಸ್ಟ್ ಮಾಡ್ಕೊಡ್ಬೇಕಲ್ಲತ್ತೀನಿ. ಮಾಡ್ಕೊಟ್ಟಂದ್ರ ತಿಂತಾರ. ಕೈಯಾಗ ಹಿಡ್ಕೊಂಡು ತಿರ್ಗಾಡತ್ತೀನಿ. ಕೈಯಾಗ ಹಿಡ್ಕೊಂಡಿನಿ. ಆ ಕಡೆ ಹೋಗಿನ ಬಾಲ್ಕನ್ಯಾಗ ಮಾವಿನ ಗಿಡ ಕಾಣಲಿಲ್ಲ. ಒಮ್ಮೆ ಶಾಕ್ ಆಯ್ತು, ಎಲ್ಲಿ ಹೋಯ್ತಪ್ಪ ಅನ್ನಂಗಾಗಿ ಮತ್ತೆ ಕೇಳ್ದ ಅವನಿಗೆ. ಕೇಳಿದ್ರೆ ಅವ್ನು ನಾನೇ ಮುಚ್ಚಿಟ್ಟಿದ್ದೆ ಮತ್ತೆ ಹೇಳ್ತಾನ, ಅಲ್ಲಿ ತಂದಿಟ್ಟಾನ ಆ ಕಡೆ. ನೋಡ್ದದು ಅಷ್ಟು ಇಷ್ಟಪಟ್ಟು ಹಚ್ಚಾರಲ್ಲ, ಅದನ್ನು ಬೆಳಿಲಾಗತ್ತದ. ಅದ್ರ ಸನ್ಲೈಟ್ ಸಿಗಲಾಗ್ಯದಂತ ಅಲ್ಲಿ, ಅದಕ್ಕೆ ಅಲ್ಲಿ ತಂದಿಟ್ಟಾನಂತ. ಅಲ್ಲಿ ಕಾಲಾಗ ಜಾಗ ಇಲ್ಲ ಅಂತ ಹೇಳಿದ್ರು. ನೋಡ್ಬೇಕದು ಎಲ್ಲರ ಒಂದು ವ್ಯವಸ್ಥೆ ಮಾಡ್ಬೇಕು ಅದಕ್ಕೆ. ಚಲೋ ಈಗ ಸದ್ಯಕ್ಕೆ ಚಹಾ ಕುಡಿಯಮ್ಮು. ಇಲ್ಲಿಂದಲ್ಲೇ ಇಟ್ಟು ಹೋಗಿದ್ದೆ ನಾನು ಮನೆ.
ಇನ್ನೊಂದು ಏನಂದ್ರೆ ತಲೆ ಸಿಡ್ಲಗತ್ತದ ನೋಡ್ರಿ ಯಾಕೋ ಇವತ್ತ. ತಲೆ ಸಿಕ್ಕಾಪಟ್ಟೆ ನೋಯ್ಸ್ಲಾಗತ್ತದ ಇವತ್ತು ಯಾಕನೋ. ಹಾಂ,
ಮನಿ ಇಲ್ಲೇ ಇರತ್, ಮತ್ತೆಲ್ಲೂ ಹೋಗಲ್ಲ.
ಏನೋ ಹೇಳ್ತಾನ ಅವನ್, ನಾ ಏನೋ ಹೇಳತ್ತಾರ, ಅವ ಏನೋ ಹೇಳತ್ತಾನ.
ಇಲ್ಲೇ.
ಇನ್ನೊಂದು ಏನಂದ್ರೆ ನಮ್ಮ ಮಮ್ಮಿ ಯಾವಾಗೂ ಬೈತಾಳ, ನಿಂತು ನೀರು ಕುಡಿದ್ರ ಸಿಟ್ಟು ಬರ್ತದಕಿ, ನಿಂತು ಕುಡಿಬೇಡ ಅಂತಾಳ. ಬಟ್ ಆದ್ರೂ ನನಗೆ ನೀರಡಿಕೆ ಆದಾಗ ಯಾವಾಗೂ ಎಲ್ಲಿ ಕುಂತು ಕುಡಿಯೋಷ್ಟು ಪೇಷನ್ಸ್ ಇರಲ್ಲ, ಹಾಗೆ ಎಲ್ಲಿ ನಿಂದಿರ್ತೀನಿ ಅಲ್ಲಿ ಕುಡಿತೀನಿ, ಕುಡಿಬಾರ್ದು ಹಂಗೆ. ಭಾಳಷ್ಟು ಪ್ರಾಬ್ಲಮ್ ಆಗ್ತದ ಹೆಲ್ತ್ನಾಗ. ಸೊ ಹಂಗಂತ ಹೇಳಿದ್ರು ನಾನು ಮರ್ತು ಬಿಡ್ತೀನಿ ಪ್ರತಿ ಸಲ. ಏನದು?
ಸುಮ್ಮನೆ ಏನೋ ಮಾಡಿದ.
ಸ್ನಿಕ್ಕರ್ ವೈಪ್ಸಾ?
ಅಲ್ಲ, ಹಿಂಗ ಪಾಕೆಟ್ ಥರ ಐತಿ.
ಹಂಗೆ ಮಾಡಿದೇನು ನೀ ಪೇಪರ್ಲಿಂದ?
ಹ್ಮ್.
ಸರಿ, ಬರ್ಕೋತ್ ಕೂಡು, ಬರ್ಯಾದ ಬಂದೀವಿ. ಚಲೋ, ಫಸ್ಟ್ ಚಹಾ ಕುಡಿತೀನಿ ರೀ.
ಪಹಲೆ ಪೇಟ್ ಪೂಜಾ ಫಿರ್ ಕಾಮ್ ದೂಜಾ.
ಸಿಕ್ಕಾಪಟ್ಟೆ ತಲೆ ನೋಯಿಸ್ಲಾಗತ್ತದ ಯಾಕೋ ಸಿಕ್ಕಾಪಟ್ಟೆ ನನಗೆ. ಆ ತಲೆನೋವಿನ ಸಲ ಸಮಾಧಾನ ಆಗಲಾಗ್ಯದ. ಈ ಕಡೆ ಎಲ್ಲ ನೋಯಿಸ್ಲತ್ತದ, ಒಪ್ಪಾರಿ ಎದ್ದಂಗೆ ಅನ್ಸ್ಲಾಗತ್ತದ. ಒಪ್ಪಾರಿ ಅಂದ್ರೆ ಒಂದು ಸೈಡ್ ತಲೆ ನೋಯಿಸ್ತಲ್ಲ, ಅದಕ್ಕೆ ಒಪ್ಪಾರಿ ಅಂತಾರ. ತಲೆ ಭಾಳ ನೋಯಿಸ್ಲಾಗತ್ತದ ಇವೆಲ್ಲ. ಸೊ ಫಸ್ಟ್ ಚಹಾ ಕುಡಿದು ಆಮೇಲೆ ಮುಂದಿನ ಕೆಲಸ ಮಾಡ್ತೀನಿ. ಮುಂದಿನ ಏನಂದ್ರೆ ಅಡುಗೆ ಮಾಡ್ಬೇಕೀಗ. ದೇವ್ರ ಬಲ್ ದೀಪ ಅಂತ ಹಚ್ಚದ ತೋರಿಸಿದ್ನಲ್ಲ ನಿಮಗೆ. ಇನ್ನೊಂದು ಏನಂದ್ರೆ ಬಾಟ್ಲ್ ಗಾಟ್ ತೊಗೊಂಬಂದಾರ ನಿನ್ನೆ, ಲೌಕಿ, ಸೋರೆಕಾಯಿ, ಕುಂಬಳಕಾಯಿ ಇಸು ಅಂತಾರೆ ಅದಕ್ಕೆ. ಒಂದಕ್ಕೆ ತಂದಾರ ಹಲ್ವಾ ಮಾಡಂಥೇಳಿ. ಹಲ್ವಾ ಮಾಡ್ಬೇಕಂದ್ರೆ ಇವತ್ತು ಮಾಡ್ಬೇಕಂದ್ರೆ ಇವತ್ತು ಆಗಲಿಲ್ಲ, ನಾಳೆಗೆ ಮಾಡ್ತೀನಿ. ಇನ್ನೊಂದೇನಂದ್ರೆ ದೇವ್ರಿಗೆ ಹೊಡೆದಿವೆಲ್ಲ ಕೊಬ್ಬರಿ ಹಾಗೆ ಇದೀವಿ ನೋಡ್ರಿ. ಟೆಂಗ ಎಲ್ಲ ಟೆಂಗ ತುರಿದು ಇದಕ್ಕೆ ಹಿಂಗೆ ಮಾಡೀನಿ, ಗ್ರೇಟ್ ಮಾಡಿ. ಈಗ ಮಿಠಾಯಿ ಮಾಡ್ಬೇಕಲ್ಲತ್ತೀನಿ, ಕೊಬ್ಬರಿ ಮಿಠಾಯಿ. ನೋಡೋಣ ಹೆಂಗೆ ಆಗ್ತದೆ ಅಂಥೇಳಿ. ಭಾಳ ದಿನ ಆಯಿತು ಮಾಡ್ಬೇಕು ಅನ್ಕೊಲತ್ತಿದ್ದೆ, ಬಟ್ ಸಮ್ಮುನು ಅದೇ ಕೇಳತ್ತಿಳು, ಏನಾರ ಸ್ವೀಟ್ ಮಾಡಮ್ಮ ಸ್ವೀಟ್ ಮಾಡಮ್ಮ. ನಿನ್ನೆ ಪಾಯಸ ಮಾಡಿದ್ದ, ಹಾಗಾಗಿ ಇವತ್ತು ಬೆಳಗ್ಗೆ ಕೇಸರಿ ಭಾತ್ ಮಾಡ್ಕಟ್ಟಿನಿ, ಅದಕ್ಕೆ ಈಗ ಇದು ಮಾಡ್ಲತ್ತೀನಿ. ಕೊಬ್ಬರಿ ಮಿಠಾಯಿ ಮಾಡೀನಿ. ಮೊನ್ನೆ ಇದ್ರದ್ದು ಉಳ್ದಿವಲ್ಲ ಟೆಂಗ, ಮಸಿದು, ಸೋಮವಾರದು ಎಲ್ಲ ಉಳ್ದಿವು, ಕೊಬ್ಬರಿ ಮಿಠಾಯಿ ಮಾಡೀನಿ. ಇಷ್ಟ ಆಗ್ಯದ. ಸೆಟ್ ಆಗ್ಲಕ್ಕೆ ಫ್ರಿಜ್ನಾಗ ಇಟ್ಟಿನಿ ನಾ, ಹೊರಗಾದ ಸೆಟ್ ಆಗಲ್ಲಾಗ್ಯದಂತ ಇರುವಿನೂ ಆತವ ಅಂಥೇಳಿ ಫ್ರಿಜ್ನಾಗ ಇಟ್ಟು ಹೋಗಿನಿ. ಸೆಟ್ ಆಗ್ತದೋ ಏನು ಹಾಗೆ ತಿನ್ಬೇಕಾಗ್ತದೋ ಗೊತ್ತಿಲ್ಲ, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗ್ಯದ. ಚಾ ರೆಡಿ, ಇಲ್ಲಿ ಟೋಸ್ಟ್ನು ರೆಡಿ.
ನೋಡಿದ್ರಲ್ರಿ ಏನೇನಾಯ್ತು ಇಡೀ ದಿವಸ ಅಂತ. ಕಾಲಾಗ ಚಕ್ರ ಕಟ್ಕೊಂಡು ತಿರ್ಗಾಡ್ದಂಗೆ ಆಗ್ಯದ ಇವತ್ತ ಪೂರಾ. ನಾನು ಕಮ್ಮಾಗಲ್ಲಾಗ್ಯದ, ಏನು ಸ್ವಲ್ಪ ಬಾಮ್ ಹಚ್ಕೊಂಡು ಅಡುಗೆ ಮಾಡ್ಲಿಕ್ಕೆ ಹೋಗ್ತೀನಿ ಈಗ. ಸೊ ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ ಅಂತ ಹೇಳ್ತಾ ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.